ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಇವತ್ತು ನಾವಿದ್ದೀವಿ ಮಾಧವ ಮಾಂಗಲ್ಯ ಮಂದಿರ ತೀರ್ಥಹಳ್ಳಿ ಅಲ್ವಾ? ಮಾಧವ ಮಾಂಗಲ್ಯ ಮಂದಿರ ತೀರ್ಥಹಳ್ಳಿಯಲ್ಲಿ ಇದ್ದೀವಿ. ಹಲಸಿನ ಮೇಳ ಇದೆ ಅಂತ ಬಂದಿದ್ದ ಕಡೆ ನೋಡಿ, ತುಂಗಾ ನದಿ ಎಷ್ಟು ಚೆನ್ನಾಗಿ ಹರಿತಾ ಇದೆ. ನಾವು ಒಂದು ಟೈಮ್ ಇಲ್ಲಿ ಮದ್ವೆಗೆ ಬಂದಾಗ ಎಲ್ಲ ಖಾಲಿ ಖಾಲಿ ಕಾಣಿಸ್ತಿತ್ತು. ಇವಾಗ ನೋಡಿ ಎಷ್ಟಿದೆ. ತರದೇ ಬಂದಿದೆ. ಹಾಗೆ ಬನ್ನಿ, ಒಳಗೆ ಬನ್ನಿ, ಏನೇನಿದೆ ನೋಡೋಣ. ಲಾಸ್ಟ್ ಸಿದ್ದಾಪುರದಲ್ಲಿ ಹೋಗಿದ್ವಲ್ಲ ಹಲಸಿನ ಮೇಳ, ಅದಕ್ಕಿಂತ ಏನಾದ್ರು ಡಿಫ್ರೆಂಟ್ ಇದೆಯಾ ಅಂತ ನೋಡೋಣ. ನೋಡಿ ಇಲ್ಲಿ entrance ಬಂದ ತಕ್ಷಣ ಏನಿದು?
ಹಲ್ವಾ, ಹಲಸಿನ ಹಲ್ವಾ.
ಹಲಸಿನ ಹಣ್ಣಿನ ಹಲ್ವಾ ಕೊಟ್ಟಿದ್ದಾರೆ. ಟೇಸ್ಟ್ ಮಾಡ್ತೀನಿ, ಚೆನ್ನಾಗಿದೆ. ಬನ್ನಿ ನೋಡೋಣ ಏನೇನಿದೆ.
ಹಲಸಿನ ಚಿಪ್ಸ್ ಇದೆ, ಹಲಸಿನ ಕುಕೀಸ್, ಕೇಕ್.
ಕೇಕ್, ಜಾಕ್ ಹಲಸಿನ ಹಣ್ಣಿನ ಕೇಕ್ ಇದೆ ನೋಡಿ.
ಹಲ್ವಾ ಮೇಡಮ್, ಹಲಸಿನ ಹಲ್ವಾ.
ಇದು ಡ್ರೈ ಇದಾ? ಇದೇನು ಡ್ರೈ ಮಾಡಿ ಇಟ್ಟಿದ್ದಾರೆ ಸೊಳೆ?
ಅದು ಡಿಹೈಡ್ರೇಟ್ ಮಾಡಿರೋದು ಮೇಡಮ್. ಅದು ಡಿಹೈಡ್ರೇಟ್ ಮಾಡಿ ಈ ಥರ ಪೌಡರ್ ಮಾಡ್ಕೋಬೋದು.
ಓಕೆ,
ಹಂಗೆ ಡೈರೆಕ್ಟ್ ಸಾಂಬಾರ್ಗೂ ಬಳಸ್ಕೋಬೋದು. ಇದು ಪೌಡರ್ ಆಗಿರೋದು ಶುಗರ್ ಪೇಷಂಟ್ಸ್ಗೆ ಒಳ್ಳೇದು. ನೀವು ದೋಸೆ ಚಪಾತಿ ಮಾಡಬೇಕಾದ್ರೆ ಒಂದು ಸ್ಪೂನು ಹಾಕೊಂಡು ಕಲಸಿ.
ಇದು ಡ್ರೈ, ಇದು ಹಲಸಿನ ಹಣ್ಣಿನ ಕಾಯ್ದು ಸೊಳೆ ಡ್ರೈ ಮಾಡಿದ್ದಾರೆ. ಇದು ನೋಡಿ ಪೌಡ್ರ್ ಮಾಡಿ, ಹಲಸಿನ ಸೊಳೆ ಪೌಡ್ರ್ ಇದು.
ಹಲಸಿನ ಬೀಜದ ಲಾಡು.
ಹಲಸಿನ ಬೀಜದ ಲಾಡು.
ಹಲಸಿನ ಹಲ್ವಾ ಪ್ರೀಮಿಯಂ
ಇದಾ
ಹಲ್ವಾ ಮೇಡಮ್, ಹಲಸಿನ ಹಲ್ವಾ.
ಅರ್ಧ ಕೆಜಿ 400.
ಹಲಸಿನ ಹಲ್ವಾ
ಇದು ಹಲಸಿನ ಹಲ್ವಾ ಅರ್ಧ ಕೆಜಿ 250.
ನೋಡಿ, ಹಲಸಿನ ಈ ಟೇಸ್ಟ್ ಮಾಡಿದೆ ಈಗ, ಸಖತ್ತಾಗಿದೆ. ವಿಡಿಯೋ ಮಾಡ್ಕೊಬಂದು ಇದನ್ನ ತಗೊಳ್ಬೇಕು ನಾನು. ನೋಡಿ ಎಷ್ಟೆಲ್ಲ ವೆರೈಟಿ ಇದೆ. ಇದು ನೋಡಿ, ಹಲಸಿನ ಬೀಜದ್ದು ಪೌಡ್ರ್, ಚಟ್ನಿ ಪುಡಿ ಹಲಸಿನ ಬೀಜದ್ದು.
ನಾರ್ಮಲ್
ಇದು ಮ್ಯಾಂಗೋ, ಇದು ಮ್ಯಾಂಗೋ ಪಿಕ್ಕಲ್ಲು.
ಹಾ, ಇದು ಜಾಕ್ ಫ್ರೂಟ್ಸ್ ಅಂತ.
ಇದು ಜಾಕ್ ಸೀಡ್ ಪಿಕ್ಕಲ್ಲು.
ഇതിന് പറയുന്ന.
ಹಾ, ವೆರೈಟಿ ವೆರೈಟಿ ಇದೆ.
ಹೌದೌದು, ಇದು ಲೆಮನ್ ಮತ್ತೆ ಡೇಟ್ಸ್ ಪಿಕ್ಕಲ್ಲು.
ಇದು ನೋಡಿ, ಇದು ಜಾಕ್ ಹಲಸಿಂದು, ಇದು ಹಲಸಿಂದು ಇದು ಪಿಕಲ್ ಉಪ್ಪಿನಕಾಯಿ. ಚಿಪ್ಸ್ ಇದೆ, ಸಾಲ್ಟ್ ಇದೆ, ಇದು ಹಾಟ್ ಚಿಪ್ಸ್ ಎರಡು ಇದೆ. ಚೆನ್ನಾಗಿದೆ ಅಲ್ಲ?
ಈಗ ಎಂಟ್ರೆನ್ಸ್ ನೋಡ್ಕೊಂಡು ಒಳಗಡೆ ಎಂಟ್ರಿ ಕೊಡ್ತಿದೀವಿ. ಇಲ್ಲಿ ಏನೇನು ಫುಡ್ ಐಟಮ್ಸ್ ಇದೆ, ಆಮೇಲೆ ಹಲಸಿನ ಹಣ್ಣಿಂದ ಏನೇನು ವೆರೈಟಿ ಇದೆ ಅಂತ ನೋಡೋಣ ಬನ್ನಿ. ಇವಾಗ ಇಲ್ಲಿ ಇದು ದಪ್ಪ ಮೆಣಸಿಂದು ಏನ್ ಬೋಂಡ ತರ ಮಾಡಿ ಇದ್ ಮಾಡ್ತಿದ್ದಾರೆ. ಕ್ಯಾಪ್ಸಿಕಮ್, ಹಾಗೆ ಇಲ್ಲಿ ನೋಡಿ, ಇದು ಬಾಳೆಕಾಯ್ದು ಪುಡಿ. ಇದು ಬಾಳೆಕಾಯಿ ಪುಡಿ ಇದೆ. ಇದು ಕ್ಯಾಪ್ಸಿಕಮ್. ಇದು ನೋಡಿ, ಇದು ಇಡೀ ಫುಲ್ ಕ್ಯಾಪ್ಸಿಕಮ್ ಅನ್ನ ಈ ತರ ಮಾಡಿ ಅದನ್ನ ಕಟ್ ಮಾಡಿ ಅಲ್ಲಿ ಹಾಕಿದ್ದಾರೆ. ಇವಾಗ ಇದು ಹಲಸಿನ ಮೇಳ ಆದ್ರೂ ನೋಡಿ ಇಲ್ಲಿ ಪೊಟ್ಯಾಟೊ ಟ್ವಿಸ್ಟರ್ ಇದೆ. ನೀವು ಯಾವ ಮೇಳಕ್ಕೆ ಬಂದಿದ್ದೀರ? ಕುಬುಚಿ ಮಸಾಲಾ ಚಾಟ್ಸ್ ಅಂತ. ಇದು ಸ್ಪೆಷಲ್ ಕ್ಯಾಪ್ಸಿಕಮ್ ಮಸಾಲ. ನೋಡೋಣ, ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳ್ತೀನಿ. ಒಂದ್ ಚಟ್ನಿ ತರ ಏನೋ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಕೊಡಿಸ್ತೀನಿ. ಇಲ್ಲಿ ಬನ್ ಮಸಾಲ, ನಿಪ್ಪಟ್ ಮಸಾಲ, ಆಮೇಲೆ ಗೋಬಿ ಇದೆ ನೋಡಿ. ಇಲ್ಲಿ ಹೆಸರು ಕಾಳ್ದು ಮೊಳಕೆ ತರಿಸಿಟ್ಟಿದ್ದಾರೆ. ಇದರಲ್ಲಿ ಚಾಟ್ಸ್ ಮಾಡ್ಕೊಡ್ತಾರೆ ಅವರು, ಚಾಟ್ಸ್ ಮಾಡ್ಕೊಡ್ತಾರೆ. ಆಮೇಲೆ ನಿಪ್ಪಟ್ಟು ಮಸಾಲ ಇದೆ, ನಿಪ್ಪಟ್ಟಿದೆ. ಕಡಲೆ ಪಲ್ಯ ಇದೆ. ಟೇಸ್ಟ್ ನೋಡ್ತೀನಿ. ಅಕ್ಕಿ ರೊಟ್ಟಿ ಇದೆ. ಆಮೇಲೆ ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಅಕ್ಕಿ ರೊಟ್ಟಿ, ಕಡಲೆ ಪಲ್ಯ ಇದೆ, ಕಡಲೆ ಪಲ್ಯ ಮಳೆಗಾಲ ಸ್ಪೆಷಲ್ ಇದು. ಇದು ಚಟ್ನಿ ಪುಡಿ, ನೆಕ್ಸ್ಟ್ ಮೊಸರು, ಈ ಚಟ್ನಿ ಪುಡಿ ಎಲ್ಲ ಇದೆ. ಚಟ್ನಿ ನಿಮ್ದು ಇಲ್ಲೇನಾ? ಗುಡ್ಡೆಕೊಪ್ಪ ಅದು. ಯಾರಂದ್ರು ಗುಡಿ ಕೈಗಾರಿಕೆ, ಕೃಷಿ ಉಪಕರಣಗಳು ಅನ್ಬೋದು ಅಲ್ವಾ? ಇದೆಲ್ಲ ಇದು ಹೂವಿನ ಗಿಡ ಇದೆಲ್ಲ ಮಾಡಕ್ ಚೆನ್ನಾಗಿರತ್ತೆ ನೋಡಿ. ಇದೆಂತ ಮಾಡೋದು ಇದು?
ನಾನ್ ವೆಜ್ ಬೇಕಾದ್ರೆ ಮಾಂಸ, ಮಟನ್, ಚಿಕನ್.
ಅದೇ ನಾನು ಹೇಳಿದ್ ಕರೆಕ್ಟ್ ಇದೆ.
ಆದ್ರೆ ನಮಗ್ ಬೇಡ ಅದು.
ಆಮೇಲೆ ಇಲ್ಲೊಂದು ಇದೆ, ಇನ್ನೊಂದು ತೋರಿಸ್ತೀನಿ ನೋಡಿ. ಇದು ಕಾಯಿ ತುರಿಯೋದಿದೆ ನೋಡಿ.
ಹೀಗಿಟ್ಟು ಹೀಗೆ ತುರಿಯೋದು. ಒಂದು ಕಾಲಲ್ಲಿ ಸಪೋರ್ಟ್ ಕೊಡ್ಬೇಕು, ಸಪೋರ್ಟ್ ಕೊಟ್ಟು ತುರಿಯೋದು. ಹೇಗುತ್ತಲ್ಲ ಸ್ಲ್ಯಾಬ್, ಅದೇ ಫಿಕ್ಸ್ ಮಾಡಿ.
ಹಾ, ಅಡ್ಗೆದು ಇದಿರತ್ತಲ್ಲ ಹಂಗೆ ಇದನ್ನ ನೋಡಿ ಹಿಂಗ್ ತುರಿಯೋದು ಚೆನ್ನಾಗಿದೆ. ಎಷ್ಟಿದು?
1100 ಸಾವಿರ. ಸ್ಟೈನ್ಲೆಸ್ ಸ್ಟೀಲ್, 3.5 ವೇಟ್ ಇದೆ.
ನೀವು ಕುತ್ಕೊಂಡೆಲ್ಲ ತುರಿಯೋದು ಬೇಡ. ಅಡ್ಗೆ ಮನೆ ಇದು ಇದಿರತ್ತಲ್ಲ ಕಟ್ಟೆನ ಏನಂತಾರೆ ಅದಕ್ಕೆ?
ಸ್ಲ್ಯಾಬ್.
ಅದೇ ಅದಕ್ಕೆ ಜಸ್ಟ್ ಹಿಂಗೆ ಇಟ್ಕೊಂಡು ಹಿಂಗೆ ಸಪೋರ್ಟ್ ಕೊಟ್ರೆ ಆಯ್ತು. ಸಪೋರ್ಟ್ ಕೊಟ್ರೆ ಹಿಂಗೆ
ತುರಿಯುದು.
ಈಸಿ ಆಗ್ತದೆ ಅದು. ಮತ್ತೆ ಶಾರ್ಪ್ ಎಲ್ಲ ಜಾಸ್ತಿ ನಿಮಗೆ.
ಯಾರಾದ್ರೂ ಬೇಕಾದ್ರೆ ಇಲ್ಲಿ ಹಲಸಿನ ಮೇಳಕ್ ಬಂದ್ರೆ ಸಿಗತ್ತೆ ನೋಡಿ.
ಇದರ ಬ್ಲೇಡ್ ಹೀಗಿರುತ್ತೆ.
ಇದೇನಿದು?
ಶಾರ್ಪ್, ಅದೇ ಬ್ಲೇಡ್ ಹೀಗೆ ಇರುತ್ತೆ ಅದು.
ಓ ನೋಡಿ ಇದು.
ಇದು ಮೊಟ್ಟದ್ದು.
ಹಾ, ಇದು ಬೇರೆ, ಇದು ಕಟ್ ಮಾಡೋದು.
ಇದು ಮೀನು ಮೀನು ಕಟ್ ಮಾಡ್ಲಿಕ್ಕೆ. ನಾನು ಹೇಳಿದ ಮೀನು ಕಟ್ ಮಾಡ್ಲಿಕ್ಕೆ ಅಲ್ಲ, ಎಲ್ಲ ವೆಜಿಟೇಬಲ್ಸ್ ಹೋರ ಮಿಕ್ಸ್ ಅಂತ.
ಇದು ಮೀನ್, ಇದ್ರಲ್ಲಿ ಮೀನ್ ಅಷ್ಟೇ ಕಟ್ ಮಾಡ್ಬೇಕಾ ಅಥವಾ ತರಕಾರಿ ಕಟ್, ತರಕಾರಿನೂ ಮಾಡ್ಬೋದಾ? ಅಲ್ಲ, ಇದ್ರಲ್ಲಿ ಮೀನ್ ಅಷ್ಟೇ ಅಲ್ಲ ಅಂತೆ, ತರಕಾರಿನೂ ಮಾಡ್ಬೋದು ಅಂದಿದ್ದಾರೆ.
ಇದು ಎರಡು ಸಹ ಬೇಕಾದಾಗೆ ಫೋಲ್ಡ್ ಮಾಡ್ಬೋದು, ತೆಗಿಬೋದು.
ಇದು 2 in 1.
ಹಾ, ಕಾಂಬೋ ಕಡಿಬೋದು.
ಇದು ಕಾಯಿ ತುರಿಬೋದು, ಕಟ್ಟು ಮಾಡ್ಬೋದು.
ಹಾ, ಕಚ್ಬೋದಾ?
ಆ ಥರ. ಇದು ಯಾರಿಗಾದ್ರೂ ಹಾಕಂಗೆ ಇದೆ. ಇದು ನೋಡಿ ಹಿಂಗಿದೆ.
ಹೌದು.
ಯಾರಿಗೆ ಹೊಡಿಯಕ್ಕೆ ಇದು ಗನ್ನು? ಮಂಗನ್ಗ ಅಥವಾ
ಮಂಗು ಮಂಗು
ಮನುಷ್ಯ.
ವೆಯ್ಟ್ ಇದೆ, ವೆಯ್ಟ್ ಇದೆ.
ಇದು ಮಂಗನ್ ಹೊಡಿಯೋ ಗನ್ನು. ವೇಟ್ ಇದೆ. ನಿಮ್ಗೆಲ್ಲ ಬೇಕು ನೋಡಿ, ಯಾಕಂದ್ರೆ ತೋಟ ಎಲ್ಲ ಇರೋರಿಗೆ ಬೇಕು. ಇದು ನಾನು ಎತ್ಕೊಂಡು ಹಿಂಗ್ ಹೊಡೆಯೋರಿಗೆ ಮಂಗ ಹೋಗಿರುತ್ತೆ, ಅಷ್ಟು ವೇಟ್ ಇದೆ ನೋಡಿ. ಈಗ ಹಲಸಿನ ಮೇಳಕ್ ಬಂದಿದೀವಿ ಅಂದ್ಮೇಲೆ ಹಲಸಿನ ಹಣ್ಣಂತೂ ನೋಡ್ಲೇಬೇಕು. ಬನ್ನಿ ಹಲಸಿನ ಹಣ್ಣು ನೋಡೋಣ ಎಷ್ಟಿದೆ. ನಮ್ಗೆ ಹಿಂಗೆ ಹಲಸಿನ ಮೇಳ ತಿರುತ್ತಿರೋದು. ನೀವು ಸಿದ್ದಾಪುರದಲ್ಲೇ ಇದ್ರಲ್ವಾ?
ಎಲ್ಲ ನೋಡಿದ್ದು ಅನ್ಕೊಂಡು ನಾವು.
ಇಲ್ಲಿ ನೋಡಿ ಹಲಸಿನ ಹಣ್ಣು ನೋಡಿ, ಇಲ್ಲಿ ಟೇಸ್ಟ್ ಮಾಡಕ್ ಕೊಟ್ಟಿದ್ದಾರೆ. ಇವರು ಸಿದ್ದಾಪುರ ಹಲಸಿನ ಮೇಳದಲ್ಲಿ ಇದ್ರಂತೆ ಅವರೇ ಅಂತ ಅವರು ನಮ್ಮನ್ನ ಗುರ್ತು ಹಿಡಿದು ಹೇಳಿದಾರೆ ನೋಡಿ. ನಿಮ್ಮ ಹತ್ರ ಒಂದು ಹಲಸಿನ ಹಣ್ಣು ತಗೊಂಡೋಗಿದ್ವಲ್ಲ, ಚೆನ್ನಾಗಿತ್ತು, ಸಖತ್ತಾಗಿತ್ತು. ಚಂದ್ರಬಕ್ಕೆ ಸಣ್ಣದು
ದ್ರಾಕ್ಷಿ.
ದ್ರಾಕ್ಷಿ ಅದೇ.
ಚಾಕ್ ಕೊಡು ನಂದು.
ಇಲ್ಲಿ ನೋಡಿ, ಇದು ಚಂದ್ರಬಕ್ಕೆ ಇರೋರು ನೋಡಿ. ಎಲ್ಲ ವೆರೈಟಿ ಎಷ್ಟು ಹಲಸಿನ ಹಣ್ಣು ಇದೆ ಬೀಳ್ತಿದೆ, ಅಲ್ಲಿವರೆಗೂ ಹಲಸಿನ ಹಣ್ಣು ಇದೆ. ಇಲ್ಲಿ ಬಿಡಿಸಿ ಇಟ್ಟಿದ್ದಾರೆ ನೋಡಿ ಇಲ್ಲಿ. ಇದು ಬೇರೆ ವೆರೈಟಿ ಅನ್ಸುತ್ತೆ ಇದು. ಇದೊಂದು ತಗೊಂತೀನಿ, ಅಲ್ಲಿ ತಗೋಬೇಡಿ ನೀವು, ಇಲ್ಲಿದೆ ತಗೊಂಡಿ. ಇದು ಟೇಸ್ಟ್ ಹೆಂಗಿದೆ ಅಂತ ನೋಡಿ. ಅದಕ್ಕಿಂತ ಇದು ಚೆನ್ನಾಗಿದೆ ಟೇಸ್ಟ್. ಹಲಸಿನ ಹಣ್ಣು ನೋಡಿ, ಬೇಕಾದ್ರೆ ಇಡೀ ಹಲಸಿನ ಹಣ್ಣು ಕೊಡ್ತಾರೆ ಅವರು, ತೂಕ ಮಾಡಿ ಕೊಡ್ತಾರೆ. ಯಾವ್ದಿದು?
ಇದು ಕಸಿ ಕಸಿ.
ಎಂತದ್ದು?
ಕಸಿ ಕಸಿ ಹಣ್ಣು.
ಅಲ್ಲ, ಕಸಿ ಹಣ್ಣು ಹೌದು. ಇದು ಹೆಸರೇನು?
ಕಸಿ ಮಾವಿನಕಾಯಿ ನಮಗೆ ಸಿಗುತ್ತೆ ಆಂಧ್ರ.
ಹೆಸರಿಲ್ಲ ಅಂತ ಕಸಿ ಮಾವಿನ ಹಣ್ಣು.
ಅದೇನಾ?
ಅದು ಈ ಮಾವಿನಕಾಯಿ.
ಅಲ್ಲ, ಅದಕ್ಕೆ ಈಗ ಅದ್ ನೀಲಮ್ ಅಂತೀವಲ್ಲ, ಇದಕ್ಕೆ ಯಾವ ಹೆಸರು ಅಂತ?
ಗಿಳಿ ಮಾವು.
ಹಾ ಹೇಳಿ, ಈಗ ಹೇಳ್ತೀನಿ ನೋಡಿ.
ಆಗಿದೆ. ಹಾ, ಓಕೆ ಸರ್.
ನೋಡಿ, ಇದು ಗಿಲಿ ಮಾವು ಅಂತೆ. ಕಸಿ ಹಣ್ಣಯ್ಯ.
ಇದು ಸಾಕು. ಟೇಸ್ಟ್ ಇದೆ ನೋಡು, ಚೆನ್ನಾಗಿದೆ ಟೇಸ್ಟ್.
ಹಲಸಿನ.
ಒಳಗಡೆ ನೋಡಿ,
ಯಾವುದು?
ರೆಡ್ ಆಗಿದೆ ಒಳಗಡೆ.
ಇಲ್ಲೆಲ್ಲ ಹಳದಿ ಬರ್ತದಲ್ಲ ಇಲ್ಲಿ.
ಇದೆಲ್ಲ ನೋಡಿ, ಹಳದಿ ಬಂದಿದೆ, ಎಷ್ಟು ರೆಡ್ ಆಗಿದೆ.
ನೀಲ.
ನೀಲ.
ಒಳ್ಳೆ ಉಂಟು ಇದು. ಹಲಸಿನಕಾಯಲ್ಲಿ ಒಂದು ರೆಡ್ ಬರ್ತದೆ, ಆ ಟೈಪ್ ಇಲ್ಲಿ ಹಳದಿ ಬರ್ತದೆ.
ಚಂದ್ರ ಬಕ್ಕೆ ಬರತ್ತಲ್ಲ.
ಆ ಟೈಪಲ್ಲಿ ಮಾವು.
ಹಾ, ನೋಡಿ, ಹಲಸಿನ ಅದ್ರಲ್ಲಿ ಚಂದ್ರ ಬಕ್ಕೆ ಬರತ್ತಲ್ಲ, ಆ ತರದ್ ಮಾವು ಅಂತ ಹೇಳಿದ್ರು. ಎಷ್ಟ್ ಕಲರ್ ನೋಡಿ ಹೆಂಗಿದೆ, ಚೆನ್ನಾಗಿ.
ಆ ಕಡೆ ಇಲ್ಲ.
ಯಾವ ಕಡೆ? ಆಂಧ್ರ ಕಡೆ. ಇದು ಕಾಮನ್ ಈಗ ಸಿಗತ್ತೆ. ಆದ್ರೆ ಅಲ್ಲೊಂದು ರೆಡ್ ತೋರ್ಸಿದ್ನಲ್ಲ, ಅದು ಕಡಿಮೆ ಸಿಗೋದು. ಅದನ್ನ ತಗೋಬೇಕು. 1.5 ಕೆಜಿ 100 ರೂಪಾಯಿ ಅಂತ ಹೇಳಿ. ಈ ಕಡೆ ಇಲ್ಲೊಂದು ಸ್ಪೆಷಲ್
ಹಲಸಿನ ಹಣ್ಣಿನ
ಹಲಸಿನ ಹಣ್ಣಿನ ಮುಳ್ಕ ಇದೆ ನೋಡಿ.
ಬೇಕಾ ಬೇಕಾ?
ಹಲಸಿನ ಹಣ್ಣಿನ ಮುಳ್ಕ.
30 ರೂಪಾಯಿ ಒಂದು.
ಅದು ಹೌದು, ಬೌಲೆ ತೆಗೆದು ತೋರಿಸ್ತಿದ್ದೀನಿ. ಹಲಸಿನ ಹಣ್ಣಿನ ದೋಸೆ, ಹಲಸಿನ ಹಣ್ಣಿನ ದೋಸೆ, ನಾರ್ಮಲ್ ದೋಸೆನಾ ಅದು?
ಇಲ್ಲ.
ಇಲ್ಲಿ ನೋಡಿ, ಇದು ಹಲಸಿನ ಹಣ್ಣಿನ ಜಿಲೇಬಿ ಇದೆ. ಕಲರ್ ನೋಡಿ ಹೇಗಿದೆ. ಹಲಸಿನ ಹೋಳಿಗೆ, ಹಲಸಿನ ಹಣ್ಣಿನ ಜಿಲೇಬಿ ಅಲ್ವಾ? ಹಲಸಿನ ಹಣ್ಣಿನ ಜಿಲೇಬಿ ಇದೆ. ಅಲ್ಲಿ ನೋಡಿ, ಅಲ್ಲಿ ಮಾಡಿಟ್ಟಿದ್ದಾರೆ. ಮೇಲೋಗೋಣ, ಮೇಲೆ ಏನೇನೋ ಇದೆ ಅಂತ ನೋಡ್ಕೊಳ್ಳೋಣ.
ಹಾಸ್ಪಿಟಲ್ ಸೆಟ್ಟಿಗೆ ಬರುದು ಹಾಸ್ಪಿಟಲ್ ಅಲ್ಲಿ.
ಹಾ.
ಇಲ್ಲಿ 1500 ಡಿಸ್ಕೌಂಟ್ ಇದೆ.
1500 ಡಿಸ್ಕೌಂಟ್ ಮಾಡಿ ಕೊಡ್ತಾರೆ.
ಡಿಸ್ಕೌಂಟ್ ಖಾಲಿ ನಿಮಗೆ ಮೂರು ಮೂರು.
ನೋಡಿ, ಬಾಡಿ ಮಸಾಜ್.
5,000 ಬರುತ್ತೆ, ಇಲ್ಲಿ ಡಿಸ್ಕೌಂಟ್ 1500 ಡಿಸ್ಕೌಂಟ್ ಇದೆ.
ಇದೇನ್ ಚಾರ್ಜಬಲ್ ಅಥವಾ ಡೈರೆಕ್ಟ್ ಪವರ್ ಇದೆ.
ಚಾರ್ಜ್ ಇಲ್ಲ, ಡೈರೆಕ್ಟ್ ಪವರ್. ಪ್ರಾಡಕ್ಟ್ ಬೇಡವಾ?
ನೋಡಿ, ಹಲಸಿನ ಮೇಳದಲ್ಲಿ ಬಂದ್ರೆ ಇಲ್ಲಿ ಸ್ಟೇಷನರಿ ಐಟಮ್ಸ್ ಎಲ್ಲ ಇದಾವೆ, ಜ್ಯುವೆಲರೀಸ್ ಎಲ್ಲ ಇದೆ. ಈ ಕಡೆ ನೋಡಿ, ಜ್ಯುವೆಲರೀಸ್ ಚೆನ್ನಾಗಿದೆ ಅಲ್ಲ ಇದು? ಇದು ಚೆನ್ನಾಗಿದೆ ನೋಡಿ. ಇಯರಿಂಗ್ಸ್ ಬರುತ್ತಾ?
ಇದು ಎಲ್ಲದಕ್ಕೂ ಇಯರಿಂಗ್ಸ್.
ಇದಕ್ಕೆಲ್ಲದಕ್ಕೂ ಇಯರಿಂಗ್ಸ್ ನೋಡಿ. ಚೋಕರ್ಸ್ ಎಲ್ಲ ಇದೆ ನೋಡಿ. ಇದು ಚೆನ್ನಾಗಿದೆ, ಪೆಂಡೆಂಟ್ ಚೆನ್ನಾಗಿದೆ ನೋಡಿ ಇದು. Matching matching nail polish with pendant matching. ಎಷ್ಟಿದೆ?
ಸಖತ್ತಿಲ್ಲ.
ತಗೊಳ್ಳಿ, ಕಮ್ಮಿ ಮಾಡ್ಕೊಡೋಣ ನಿಮ್ಗೆ.
ಎಷ್ಟು ಕೊಡೋದು ಹೇಳಿ, ಎಷ್ಟು ಕೊಡ್ತೀರ?
200 ಕೊಡ್ಬೋದು.
150 ಮಾಡ್ಕೊಡಿ, ಬರತ್ತೆ.
150 ಐಟಮ್ ಅಲ್ಲ.
ಅಷ್ಟು ಮಾಡ್ತೀನಿ.
ಚೆನ್ನಾಗಿಲ್ಲ.
ನೋಡಿ ಮ್ಯಾಮ್, ಪಾರ್ಟಿ.
ಕೊಡ್ಲಾ ನೋಡಿ, ಕೊಡ್ತೀರಾ 150?
150 ಬರಲ್ಲ.
ಬರಲ್ವಾ? ನಾಳೆ ಬರಲ್ಲಂತೆ, ಬನ್ನಿ 150. ರಾಸಾಯನಿಕ ಬಳಸದೆ ತಲೆ ಕೂದಲನ್ನು ಕಪ್ಪಾಗಿಸಲು ಇಂಡಿಗೋ ಪೌಡರ್. ರಾಸಾಯನಿಕ ಇದೇನು ಕಲಸಿ ಹಚ್ಚೋದ ತಲೆಗೆ? ಹಲಸಿನ ಮೇಳದಲ್ಲಿ ಕರ್ಜಿಕಾಯಿ ಇದೆ ನೋಡಿ. ಕರ್ಜಿಕಾಯಿ, ಮಜ್ಜಿಗೆ ಮೆಣಸು, ಇದು ಅತ್ರಸ ಅಲ್ವಾ? ಅತ್ರಸ ಇದೆ, ಹೋಳಿಗೆ ಇದೆ. ಇದು ಕಾಯಿ ಹೋಳಿಗೆ, ಇದು ಹೂರ್ಣದ ಹೋಳಿಗೆ ಅನ್ಸುತ್ತೆ. ಈಗ ಒಂದು ಸ್ಪೆಷಲ್ ಆಗಿ ಯಾರು ನೋಡಿದ್ರು ಬಾಯಲ್ಲಿ ಹಿಂಗ್ ನೀರ್ ಬರತ್ತೆ ಅಂತ ಒಂದು ಐಟಮ್ ತೋರಿಸ್ತೀನಿ ಬನ್ನಿ. ವಾವ್, ನೋಡಿ ಉಪ್ಪಿನಕಾಯಿ,
ಮಾಹಿತಿ ಇಲ್ಲ, ಅದು ಆಂಧ್ರ
ನನ್ನ ಫೇವ್ರೇಟ್.
ಆಂಧ್ರ ಸ್ಪೈಸಿ.
ಎಂತ ಎಷ್ಟೆಲ್ಲ ವೆರೈಟಿ ಇದೆ ನೋಡಿ. ಇದು ಕಡಿಗಾಯಿ ಇದೆ ಅನ್ಸುತ್ತೆ.
ಇದು ಆಂಧ್ರ ಮಂಚೂರು ಮಾವುಕಾಯಿ ಅಂತಾರೆ ಮೇಡಮ್.
ಹಾ, ಇದು sweet mango.
Sweet mango, ಇದು ಸ್ವೀಟ್ ಲೆಮನ್, ಇದು ಹುಣಸೆಕಾಯಿ ತೊಕ್ಕು.
ಇಲ್ಲ, ಒಂದು ಕೆಲಸ ಮಾಡಿ, ವೇಸ್ಟ್ ಮಾಡ್ತೀರಾ?
ಇದು ಹುಣಸೆಕಾಯಿ ತೊಕ್ಕ.
ಹಾಂ,
ಇದೊಂಚೂರು ಟೇಸ್ಟ್ ಕೊಡ್ತೀರಾ? ಚೂರಷ್ಟು.
ಇದು ಕಡ್ಡಿಯಲ್ಲಿ ಯಾಕೆ ಅದು ನೀವು ರೊಟ್ಟಿ ತಿನ್ಬೋದು, ಚಪಾತಿ ತಿನ್ಬೋದು, ಬಿಸಿನಾಗಿ.
ಹುಣಸೆಕಾಯಿ ತೊಕ್ಕು, ಆ ಸ್ವರ್ಗ.
ಹಾಗೆ ತಿನ್ಬೋದು, ಹಾಗೆ ಉಪ್ಪು ಹಾಕೊಂಡು ಉಂಡೆ ಮಾಡ್ಬೋದು.
ರೊಟ್ಟಿಗೆ ತಿನ್ಬೋದಂತೆ, ಸಖತ್ತಾಗಿದೆ. ಅಲ್ಲಿ ನೋಡಿ ಎಷ್ಟು ವೆರೈಟಿ ಮಾವಿನಕಾಯಿ ಇದೆ ಅಂದ್ರೆ, ಇದಿದೆ, ಕವಳಿಕಾಯಿ ಇದೆ, ಇದಿದೆ. ಆಮೇಲೆ ಏನದು ಕಾಳಿಂದು ಸ್ನಾಕ್ಸ್ ತರ ನೋಡಿ ಕಾಳು. ಆಮೇಲೆ ಇದೇನಿದು ರಾಗಿದ್ ಅನ್ಸು, ರಾಗಿದಾ? ರಾಗಿದ್ ಸೇವ್.
Welcome sir.
ಇದೆಷ್ಟಿದು? ಕಾಲ್ ಕೆಜಿ?
ಇದು 120 ಮೇಡಮ್.
ಕಾಲ್ ಕೆಜಿ.
ಹಾಂ ಮೇಡಮ್.
ಹಾ, ಇದು
ಇದು 100 ರುಪಿ. ಇದು 120 ಮೇಡಮ್. ಇದು 100 ರುಪಿ.
ನೋಡಿ ಮಾವಿನ ಮಿಡಿ ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿದೆ. ಇದು ಅಮಟೆಕಾಯಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಅಮಟೆಕಾಯಿ ಮೇಡಮ್.
ಅಮಟೆಕಾಯಿ ನೋಡಿ ಹೆಂಗ್ ಕಾಣಿಸ್ತಿದೆ, ಸಖತ್ತಾಗಿದೆ. ಉಪ್ಪಿನಕಾಯಿ ನೋಡಿದ್ರೆ ಬಾಯಲ್ಲೇ ನೀರು ಬರ್ತಿದೆ ನನಗಂತೂ. ಇದು ನೋಡಿ ರೋಸ್ಟ್ ಮಾಡಿದ್ದು ಅಗಸೆ ಬೀಜ.
ರೋಸ್ಟೆಡ್ ಮೂಗು
ಇದೇನ್ ಚಟ್ನಿ
ಅದು ಡೈಲಿ ಡೈಲಿ ಒಂದು ಡೈಲಿ ಹಾಗೆ ಡೈಲಿ ಕನ್ಸ್ಯೂಮ್ ಮಾಡೋದು ಊಟ ಆದಮೇಲೆ.
ಹಂಗೆ ತಿನ್ಬೋದಾ?
ಹಾಂ, ಡೈಲಿ ಕನ್ಸ್ಯೂಮ್ ಮಾಡೋದ್ರಿಂದ ನಿಮಗೆ ವೇಟ್ ಲಾಸ್ ಚೆನ್ನಾಗಿರುತ್ತೆ. ಆಮೇಲೆ ಗ್ಯಾಸ್ಟ್ರಿಕ್ಗೆ, ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋಕ್ಕೆ ತುಂಬ ಹೆಲ್ಪ್.
ಈಗ ನೀವು ವೇಟ್ ಲಾಸ್ ಅಂದ್ರೆ, ನಾನ್ ತಿಂದು ವೇಟ್ ಲಾಸ್ ಆದ್ರೆ ಏನ್ ಕತೆ?
ಈಗ more than 2 spoon 3 spoon use ಮಾಡಿದ್ರೆ ವೇಟ್ ಲಾಸ್ ಹೆಲ್ಪ್ ಮಾಡುತ್ತೆ. ಇದೇ ನ್ಯಾಚುರಲ್ ಸೀಡ್ಸ್ ಅಂತ ಆ ಥರ. ಇದು ಚಿಯಾ ಸೀಡ್ಸ್, ಇದು ಚಿಯಾ, ಇದು ಹೀಟಿಗೆಲ್ಲ ಕಮ್ಮಿ, ಹೀಟ್ ಕಮ್ಮಿ ಮಾಡುತ್ತೆ.
ಚಿಯಾ ಸೀಡ್ಸ್ ಕುಡಿಯೋಕೆ.
ಇದು ರಾಗಿ ಹುಳಿಟ್ಟು.
ಇದಕ್ಕೆ ನಾವು ಜಾಗ್ರಿ ಪೌಡ್ರ್, ಬೆಲ್ಲದ ಪುಡಿ, ಕೊಬ್ಬರಿ ಪೌಡ್ರು, ಏಲಕ್ಕಿ, ಬಾದಾಮಿ ಪೌಡ್ರು. ನೀವು ಹಾಗೆ ಕನ್ಸ್ಯೂಮ್ ಮಾಡ್ಬೋದು ಅಥವಾ ನೀವು ಹಾಲಿಗೆ ತಿನ್ಬೋದು, ಹಾಲಿಗೆ ಹಾಕೊಂಡು ಸ್ವಲ್ಪ ಕುಡಿಬೋದು ಅಥವಾ ಉಂಡೆ ಮಾಡ್ಕೋಬೋದು, ತುಪ್ಪ ಮಿಕ್ಸ್ ಮಾಡ್ಕೋಬೋದು.
ರಾಗಿ ಹುರಿ ಹಿಟ್ಟಂತೆ ಇದು. ಸ್ವೀಟ್ ಆಗಿರೋದು,
ಬೆಲ್ಲ ಹಾಕಿರ್ತೀವಿ.
ಏಲಕ್ಕಿ ಫ್ಲೇವರ್ ಇದೆ, ಸ್ವೀಟ್ ಇದೆ. ಹಾಲಿಗೆ ಹಾಕೊಂಡು ಇದು ಮಾಡ್ಬೋದು. ಉದ್ದಿಂದಲ್ಲ ಇದು, ಹುರುಳಿ ಹಪ್ಪಳ. ಅರಳಕ್ಕ ಸುಮ್ಮನೆ ಇಷ್ಟೇ
ಈರುಳ್ಳಿ, ಕ್ಯಾರೆಟ್, ಬೀಟ್ರೂಟ್ ಯಾವುದೇ ಇದ್ರು ಎಲ್ಲ ತರಕಾರಿ ಇಷ್ಟಿದ್ರು ಇದನ್ನೇ ಹಾಕ್ಬೋದು, ಬೇರೆ ಯಾವುದಕ್ಕೂ ಆಗಲ್ಲ.
ಇದೇನು ಖುಷ್ ಮಾಡೋದಾ?
ಈ ತರ ಹಾಕಿ ಸಾಂಬಾರಿಗೆ ಒಗ್ಗರಣೆಗೆ ಬೇಕಿದ್ರೆ ನೀವು 4 ಇಲ್ಲ 5 ಸಾರಿ ಪ್ರೆಸ್ ಮಾಡಿ. ಸಾಂಬಾರಿಗೆ ಒಗ್ಗರಣೆಗೆ ಇದಾಗಿದೆ ದಪ್ಪ, ಎರಡು ಕೈಲೂ ಪ್ರೆಸ್ ಮಾಡಿ. ಜೋರು ಜೋರಾಗಿ ಹೊಡಿ. ಅದು ಹೊಡೆದ್ರು ನೀವು ಹೊಡಿತಿದ್ರಲ್ಲ ಆ ಥರ ಹೊಡಿಬೇಕು. ಈ ಥರ ಹೊಡೆದಷ್ಟು ಹೊಡೆದಷ್ಟು ಪುಡಿ ಆಗುತ್ತೆ.
ಇದು ಪುಡಿ ಆಗದೆ ಇದ್ರೆ ಅಡ್ಡಿಲ್ಲ, ಆಮೇಲೆ ಹೊಡ್ದ ಹೊಡ್ದು
ಇಲ್ಲೂ ಇದು ಹೊಡೆದೋಗೋದಿಲ್ಲ, ನೀವು ಎಷ್ಟು ಜೋರ ಬೇಕಾದ್ರೆ ಇದು ಹೊಡಿಬೋದು, ಏನೂ ಆಗಲ್ಲ.
ಹಿಂಗ್ ಜೋರಾಗಿ ಜಪ್ಪಿ ಜಪ್ಪಿ ಒಡ್ದು ಹೋಗಲ್ಲಂತೆ.
ಇಷ್ಟೇ ಇದು ಅನ್ಬ್ರೇಕಬಲ್, ಹೊಡಿಯಕ್ ಸಾಧ್ಯನೇ ಇಲ್ಲ. ಅದ್ ಹೆಂಗ್ ಹೊಡಿಯುತ್ತೆ?
ಎಷ್ಟಿದು?
ಸ್ವದೇಶಿ ಯಾವುದು ಇದು 350 700, ಆದ್ರೆ ಕೊಡ್ಬೇಕಾಗಿರೋದು 350, 699 ಇದೆ, ಆದ್ರೆ ಕೊಡೋದು ಮಾತ್ರ 350ಗೆ. ಅದರಲ್ಲೂ ಎಷ್ಟು ರೆಂಟ್ ಇದ್ರು ಕೂಡ ನಾವು ಜಾಸ್ತಿ ಮಾಡಿಲ್ಲ. ಅದೇ ರೇಟ್ ಎಲ್ಲ ವೆಜಿಟೇಬಲ್ಸ್, ಬೀಟ್ರೂಟ್ ಇದರಲ್ಲೇ ಮಾಡಿದ್ದೀನಿ.
ಇದರಲ್ಲಿ ಎಲ್ಲ ವೆಜಿಟೇಬಲ್ಸ್ ಕಟ್ ಆಗುತ್ತಾ
ಸೌದಗಡೆ ಹಾಕಿ ನೀವೇ ಹೊಡೀರಿ ಇದಕ್ಕೆ. ಇಷ್ಟು ಅಲ್ಲ ಉಂಟಲ್ಲ, ಅದೇ ಬರಲ್ಲ ಬರಲ್ಲ ಅನ್ಕೊಂಡು ಬರ್ತಿದೆ, ಕೆಲಸ ಮಾಡೋದು ಇದೆಲ್ಲ.
ನೋಡಿ.
ಇದು ಯಾವ್ದಾರು ಹೀರೋಯಿನ್ ಹೇಳಿದ್ರೆ ಅದು ಡೂಪ್ಲಿಕೇಟ್ ಮಾಡ್ಬೋದು.
ಇದನ್ನು ಒಂದ್ ಕವರಿಗೆ ಹಾಕ್ಸ್ಕೊಂಡು ಹೋಗಿ ಕೋಸಂಬರಿ ಮಾಡ್ಬೋದು. ಹಿಂಗು ಮಾಡಿ
ಆಗೋಗಿದೆ. ಕೋಸಂಬರಿಗೆ ಮೊಸರು ಬಜ್ಜಿ ಮಾಡಿ.
ನಂಗೂ ಬರತ್ತೆ ಮಾಡಕ್ಕೆ ಅಂತ ಆಯ್ತು. ಇದು ನೋಡಿ, ತಗೊಂಡೋಗಿ ಕೋಸಂಬರಿ ಮಾಡ್ಬೋದು. ಈಗ
ಇದು ಬೀಟ್ರೋಟ್ ಪಲ್ಯಕ್ಕೆಲ್ಲ ವರ್ತ್ ಜಾಸ್ತಿ, ರಸ ಹೋಗಲ್ಲ.
ಕಟ್ಟಾಗತ್ತೆ ನೋಡಿ, ಬೇಕಾ? ಬೀಟ್ರೂಟ್ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಾಗಿದೆ.
ಅದು ನೀವು ತುರಿಬೇಕಂದ್ರೆ ತುಂಬಾ ಲೇಟ್ ಆಗುತ್ತೆ. ಇದು ಬೀಟ್ರೋಟ್ ಪಲ್ಯ ಮಾಡ್ಲಿಕ್ಕೆ ಫೈನ್.
ಹೌದೌದು, ಚೆನ್ನಾಗಿದೆ ಅಲ್ಲ?
ಅದು ಬಿಟ್ರೆ ನೀರುಳ್ಳಿ ಸಪೂರ ವಡೆ ಬೋಂಡ ರೊಟ್ಟಿಗೆಲ್ಲದು ಹಾಕ್ಬೇಕಂದ್ರೆ ಚಂದ ಬರುತ್ತೆ.
ಇದಕ್ಕೆ ಯಾರ್ದು ಸಿಟ್ಟಿದೆ ಅದು ಹಾಕಿ ಹೊಡಿಬೇಕಂತ ಅವ್ರು ಹೇಳಿದ್ದಾರೆ.
ಸಿಟ್ಟು ಕಮ್ಮಿ ಆಗುತ್ತೆ, ಬೇಗ ಅಡಿಗೆ ಆಗುತ್ತೆ.
ಸಿಟ್ಟಿದ್ದವರು ಅಡ್ಗೆ ಆಗತ್ತೆ ಅಂತ ಬೇಗ.
ಲೇಡೀಸಿಗೆ ಆಸೆ ಜಾಸ್ತಿ ಅಂತ ಗೊತ್ತು, ಅದಕ್ಕೆ 700 ಒಂದು ನಾನು 1 ರೂಪಾಯಿ ಲೆಸ್ ಮಾಡಿ ಕೊಡುವ ತರಕಾರಿ.
690, 700, 1 ರೂಪಾಯಿ ನೋಡಿ, 1 ರೂಪಾಯಿ ಲೆಸ್ ಮಾಡು 700. ಹಾಗೆ ಹೇಳ್ಬೇಕಾದ್ರೆ 699 ಅನ್ಬೋದಲ್ಲ.
ಅದು ಹಾಗೆ ಇರ್ತಿದ್ದಾನೆ 700 ಅಂತ ಹೇಳಿ.
ಅಲ್ಲ, ಇದು ಯಾವ ಇದಾ ಮೆಟೀರಿಯಲ್ ಯಾವ್ದಿದು?
ಇದ ಪಾಲಿಕಾರ್ಬೋನೇಟ್, ಇದು ಒಡಿಯಲ್ಲ, ಫೈಬರ್ ಇದು ಫುಡ್ ಗ್ರೇಡ್
ಮಾರ್ಕೆಟ್ ಅಂತ ಅದೇನಾದ್ರು ಒಡೆದು ಹೋದ್ರೆ ಎಲ್ಲಿ ಕಾಂಟ್ಯಾಕ್ಟ್ ನಂಬರ್ ಎಲ್ಲಿ?
ನಾನೇ ಕೊಡ್ತೀನಿ, ಕೊಡ್ತೀನಿ.
ಕಾಂಟ್ಯಾಕ್ಟ್ ನಂಬರ್ ಹೇಳ್ತಾರಂತೆ, ಅದಕ್ಕೆ ಕಾಲ್ ಮಾಡ್ರೆ ಆಯ್ತು, ಅವ್ರು ಬರ್ತಾರೆ ವಾಪಸ್, ಬೇರೆದ್ ಕೊಡ್ತಾರೆ.
ಶೃಂಗೇರಿ welcome gate.
ಹಾ, ಶೃಂಗೇರಿ ಅಂತೆ, ವಾಪಸ್ ಕೊಡ್ತಾರೆ ನೋಡಿ. ತಲೆಗೆ ಹಾಕೋದಲ್ಲ, ಹೇರ್ ಪ್ರಾಡಕ್ಟ್ಸ್
ತಲೆಗೆ ಹಾಕೋದು ಮೆಹಂದಿ ಇದೆ, ಮತ್ತೆ ಸಿಗಕಾಯಿ ಪೌಡರ್ ಇದೆ, ರೀತಾ ಪೌಡರ್ ಇದೆ,
ನೋಡಿ. ಒಂದೆಲಗದ್ದು, ಅಮೃತ ಬಳ್ಳಿ, ಶತಾವರಿ, ನುಗ್ಗೆ ಸೊಪ್ಪು ಪುಡಿ, ಬಿಲ್ವ ಪತ್ರೆ, ಅಶ್ವಗಂಧ ಎಲ್ಲ ಇದೆ.
ಅಮೃತ ಬಳ್ಳಿ ಪೌಡರ್, ಅಶ್ವಗಂಧ, ಬಿಲ್ಪತ್ರೆ.
ಸರ್ಕಾರದಿಂದ ನೇರ ಮಾರಾಟ, ಭಾಗ್ಯನಗರದಿಂದ ಸ್ಫೋಟಕ ಇದು ಸಾರಿ.
ಸ್ಯಾರೀಸ್ ಎಲ್ಲ ಇದ್ರೆ ತಗೊಂತ ಇದೀವಿ ಮೇಡಮ್. ಕಾಂಜೀವರಂ ಕಟ್ಟಾಗಿದ್ದು, ಡಿಸ್ಪೋಸ್ ಆಗಿದ್ದೆಲ್ಲ ಇರುತ್ತಲ್ಲ, ಒಳ್ಳೆ ಪ್ರೈಸಿಗೆ ತಗೊಂತ ಇದೀವಿ.
ನೋಡಿ, ಹಲಸಿನ ಮೇಳದಲ್ಲಿ ಇದೊಂದಿದೆ. ಏನಿದು?
ಈ ಓಲ್ಡ್ ಕಂಚಿ ಸ್ಯಾರೀಸ್ಗಳೆಲ್ಲ ನಾವು ಪರ್ಚೇಸ್ ಮಾಡ್ತಾ ಇದೀವಿ.
ಓಲ್ಡ್ ಕಂಚಿ ಸಾರೀಸ್ ಎಲ್ಲ ಪರ್ಚೇಸ್ ಮಾಡ್ತಾರೆ. ಇದೇನು ಜರಿ ಲೆಕ್ಕ ಕೊಡೋದ ನೀವು?
ಮೇಡಮ್, ಒಂದೊಂದು ಸ್ಯಾರೀಸ್ಗೆ 2000, 3000, 4000, 5000, 10,000 ತನಕ ಕೊಡ್ತಾ ಇದೀವಿ.
ಇದು ಹಳೆ ಸಾರಿ ಇರತ್ತಲ್ಲ, ಅಂದ್ರೆ ಸ್ವಲ್ಪ ಈ ತರ ಡ್ಯಾಮೇಜ್ ಆದ್ರೆ ಎಲ್ಲವ ಪ್ಯೂರ್ ಇದ್ರೆ ತಗೊಂತಾರೆ. ಕೊಬ್ಬರಿ ಎಣ್ಣೆ ಇದೆ, ಇದು ಮನೇಲೇ ಮಾಡಿರೋದ?
ಕೊಬ್ಬರಿ ಎಣ್ಣೆ ಮನೆದಾ?
ಮನೇಲೆ ಮನೇಲೆ ಎಣ್ಣೆ.
ಮನೆದೇ ಎಣ್ಣೆ. ನೋಡಿ, ನುಗ್ಗೆ ಸೊಪ್ಪು. ನಮ್ಮ ಮನೆ ಹತ್ರ ಎಲ್ಲ ಏನಾಗುತ್ತೆ ಅಂದ್ರೆ ಕೊಳ್ತು ಬೀಳ್ತಿರತ್ತೆ. ಇಲ್ಲಿ ನೋಡಿ, ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ನಮ್ಮನೆ ಮುಂದೆಲ್ಲ ಕೆಸಿನ ಸೊಪ್ಪು ಎಷ್ಟಿದೆ, ಇಲ್ಲಿ ನಾವು ತಂದ್ರೆ ಇಡ್ಬೋದಿತ್ತೇನೋ. ನೋಡಿ, ಇಲ್ಲಿ ಕೆಸಿನ ಸೊಪ್ಪು ಎಷ್ಟಿದೆ. ಅದು ಗೊತ್ತಾಯ್ತಾ ನಿಮ್ಗೆ ಏನಂತ? ಇದು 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 ನೋಡಿ, ಇದು ನೆಲ ಉತ್ತರಾಣಿ. ಇದನ್ನು ಮಾರ್ಕೆಟ್ ತಂದ. ನಿಮ್ಮ ಮನೆ ತೋಟದಲ್ಲಾದ್ರೆ ಎಷ್ಟಿದೆ ಗೊತ್ತಾ ಇದು?
ಇನ್ನೇನೆ ಮರ ಮತ್ತೆ ಜಾರಿ ಬಿದ್ದು.
ಅಲ್ಲ, ಆ ಕಡೆ ನೋಡಿ, ಅದು ಇದು
ಹಾ, ಹನ್ನೆರಡು ಸೊಪ್ಪಿದೆ ಇಷ್ಟ ಅಲ್ರಿ.
ಪಾಪ ಅವ್ರ ಮನೆ ಹತ್ರ ಕೊಳ್ತು ಹೋಗತ್ತಂತೆ ಎಲ್ಲದು.
ಇದು ಕಾಯಿಪಲ್ಲೆ ಚೆನ್ನಾಗಿದೆ.
ಅದು ನೋಡಿ, ಅದು ಅದೆಂತ ಇದು ಚಟ್ಟೆ ಸೊಪ್ಪು, ಅದು
ನನ್ಗೆ 20 ರೂಪಾಯಿ ಕೊಡಿ.
ಅಯ್ಯೋ, ಹನ್ನೆರಡು ಬಸ್ಸಲ್ಲಿ ಇದ್ದೆ.
ಇದೆ.
ಅಲ್ಲ, ಇದು ಕಂಬಳಿ ಎಲ್ಲ ಸೇಮ್ ಕಳಲೇನೆ ಬರುತ್ತೆ, ಎಷ್ಟು ಬರುತ್ತೆ.
ಇದು ನೋಡಿ, ಇದು ಕಳಲೇನೆ ಅಂತೆ, ಬಣ್ಣದ್ ಬಿದ್ರು ಅಂತ. ಇದು ಸಾಂಬಾರಿಗೆ ಪಲ್ಯಕ್ಕೆಲ್ಲ ಯೂಸ್ ಮಾಡ್ತಾರಂತೆ, ಇದು ಬಣ್ಣದ್ ಬಿದ್ರು ಅಂತ ಹೇಳಿ. ಬಟ್ಟೆ ಮೇಲೆ ಏನಾದ್ರು ಕಲೆ ಇದ್ರೆ ತೆಗಿಬೋದು.
ನೋಡಿ, ಕಲೆ ಇರೋ ಜಾಗದಲ್ಲಿ ಜಸ್ಟ್ ಒಂದು ಡ್ರಾಪ್ ಹಾಕಿದ್ದು.
ಆ ಪ್ರಾಡಕ್ಟ್ ಇದು ಹಾಕಿ ಬರ್ಸೋದಾ?
ಇದರಿಂದ ಒಂದು ಡ್ರಾಪ್ ಹಾಕಿ ಸುಮ್ಮನೆ ರಬ್ ಮಾಡಿ ಅಷ್ಟೇ.
ಇವಾಗ ಮೇಲ್ಗಡೆ ಎಲ್ಲ ಹೋಗಿ ನೋಡಿ, ಹಲಸಿನ ಹಣ್ಣಿನ ಹೋಳಿಗೆ ತಗೊಳಕ್ ಬಂದಿದೀವಿ. ಒಂದ್ 5 ಪಾರ್ಸಲ್. ಇವಾಗ ಹೋಳಿಗೆ ತಗೊಂಡಿದೀವಿ. ಆದ್ರೂ ಒಂದ್ ಟೈಮ್ ಟೇಸ್ಟ್ ಮಾಡೋಣ ಅಂತ ತಗೊಂಡಿದೀವಿ. ಬನ್ನಿ ಮೇಲ್ಗಡೆ ಹೋಗೋಣ. ಅಲ್ಲಿ ಬಾಳೆ ಮಾವಿನ ಹಣ್ಣು ತಗೊಂಡಿದ್ದೀವಿ. ಸ್ಪೆಷಲ್ ಮಾವಿನ ಹಣ್ಣು ಇದೆ ಅಂದಿದ್ದಾರೆ, ಅದನ್ನ ತಗೊಂಡ್ ಬರೋಣ ಬನ್ನಿ. 20 ಚಾಟ್ ಇಲ್ಲಿ ತಿನ್ನಕ್ ಆಗ್ತಿಲ್ಲ ಅಂತ ಪಾರ್ಸಲ್ ತಗೊಂಡಿದೀವಿ. ಮನೆ ಹೋಗಿ ತಿನ್ನೋದೀಗ. ಮನೆ ಹೋಗೋರಿಗೆ ಏನಾಗಿರತ್ತೆ ಗೊತ್ತಿಲ್ಲ. ಇದು ಮಂಟಪ, ಇನ್ನೊಂದ್ ಸ್ವಲ್ಪ ಗ್ಯಾಪ್ ಇದೆ ನೋಡಿ ಮಂಟಪ ಅಲ್ಲಿ ಕಾಣಿಸುತ್ತಾ? ರಾಮ ಮಂಟಪ. ಆದ್ರೆ ಇಲ್ಲಿ ವಿಡಿಯೋ ಮಾಡೋಕ್ಕೂ ಕಷ್ಟ, ಯಾಕಂದ್ರೆ ಇದು ಗಾಳಿ ತುಂಬಾ ಇದೆ, ಛತ್ರಿಗಳು ಹಾರೋಗುತ್ತೆ ಅಷ್ಟಿದೆ.
ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.